3 kg ರಾ ರೈಸು. ಇಲ್ಲಿ 3 kg ರಾ ರೈಸು ನೋಡಿ. ರಾ ರೈಸು ಬೆಳ್ಳಗಿರಬೇಕು, ಅಕ್ಕಿ ಬೆಳ್ಳಗಿರ್ಬೇಕು. ಯಾವುದೋ ಸೋನಾ ಮಸೂರಿನೇ ತಗೊಳ್ರಿ, ಅಕ್ಕಿ ಬೆಳ್ಳಗಿರಬೇಕು. ಮತ್ತು ಒಳ್ಳೆ ಅಕ್ಕಿ ಆಗಬೇಕು. ಒಳ್ಳೆ ಅಕ್ಕಿ ಆಗಬೇಕು ಒಟ್ಟಿನಲ್ಲಿ ಅಷ್ಟೇ. ಮಸೂರಿ ಅಕ್ಕಿನೇ, ಸೋನಾ ಮಸೂರಿನೇ ಆಗಬೇಕು. 3 kg ಇದೆ. 1 kgಗೆ ಒಂದು ಪಾವು ಉದ್ದಿನಬೇಳೆ, ಒಂದು ಪಾವು, 1 kgಗೆ ಒಂದು ಪಾವು ಉದ್ದಿನಬೇಳೆ ಲೆಕ್ಕ. 1 kg ಉದ್ದಿನಬೇಳೆ, 1 kg ಉದ್ದಿನಬೇಳೆ ಅದು ಚೆನ್ನಾಗಿರೋದೇ ಆಗಬೇಕು. 1 kg ಉದ್ದಿನಬೇಳೆ, 3 kg ಅಕ್ಕಿ, ಗೊತ್ತಾಯ್ತಾ? ಸರಿಯಾಗಿ ಮೆಜರ್ಮೆಂಟ್ ಸರಿಯಾಗಿರಬೇಕು. ಇದನ್ನು ನೀರೆಲ್ಲ ಮೊದಲೇ ರೆಡಿ ಮಾಡಿಟ್ಕೊಂಡು ಬೇಗ ಬೇಗ ಆರಾರು ಸಲ ತೊಳಿಬೇಕು ಉದ್ದಿನಬೇಳೆನ. ಒಂದು 6 ಸಲ ಉದ್ದಿನಬೇಳೆನ ತೊಳೆದು ತೊಳೆದು ಬೇಗ ಬೇಗ ಚೆಲ್ಲಿ ಬಸಿ ಹಾಕ್ಬಿಡ್ಬೇಕು. ಬಸಿ ಹಾಕ್ಬಿಟ್ಟು ತಕ್ಷಣ ಒಣಗಾಕಬೇಕು. ಬಸಿ ಹಾಕಿ ತಕ್ಷಣ ಒಣಗಾಕಬೇಕು. 1 kg ಉದ್ದಿನಬೇಳೆ, 3 kg ಅಕ್ಕಿ. ಈ ಉದ್ದಿನಬೇಳೆನ ನೀರೆಲ್ಲ ರೆಡಿ ಮಾಡಿಟ್ಕೊಂಡು ಆಮೇಲೆ ತೊಳೆಯೋಕ್ಕೆ ಶುರು ಮಾಡಬೇಕು. ಒಂದು ಐದಾರು ಆರು ಸಲ ನೀರು ಬಗ್ಗಿಸ್ಬಿಟ್ಟು ಕ್ಲೀನಾಗಿ ತೊಳೆದು ತಕ್ಷಣ ಕಾಟನ್ ಬಟ್ಟೆ ಹಾಕಿ ಹರವು ಬಿಡಬೇಕು, ಆಯಿತಾ? ಇಷ್ಟು ಇದನ್ನು ಫಸ್ಟು ಇದು ಉದ್ದಿನಬೇಳೆ ಅಕ್ಕಿ ತೊಳೆಯೋದು, ಕ್ಲೀನಾಗಿ ಒಣ ಹಾಕೋದು. ಬೇಗ ನೀರು ಬಸ್ಬಿಡ್ಬೇಕು. ಬೇಗ ನೀರು ಬಸ್ದು ಬೇಗ ಹರವು ಬಿಡಬೇಕು. ತಕ್ಷಣ ತಕ್ಷಣ ತೊಳೆದು ತಕ್ಷಣ ಹರವಬೇಕು. ಹೀಗೆ ಹುರಿದು ಅಕ್ಕಿನ ಹುರಿಬೇಕು. ಅಕ್ಕಿನ ಕೆಂಪಿಗೆ, ಸ್ವಲ್ಪ ತೀರಾ ಕೆಂಪಿಗೆ ಬೇಡ, ಹೀಗೆ ಹುರಿಬೇಕು. ಎಲ್ಲ ತೊಳೆದು ಅಕ್ಕಿ ತೊಳೆದಿರೋ ಅಕ್ಕಿ ಇದು, ತೊಳೆದು ಹರಿದಿರೋದು, ಒಣಗಿದೆ ಇವತ್ತು. ಒಂದು ದಿವ್ಸಕ್ಕೆ ಒಣಗಿಬಿಡುತ್ತೆ. ಉದ್ದಿನಬೇಳೆನೂ ಅಷ್ಟೇ ತೊಳೆದು ಹರಿದಿರೋದು, ಎಲ್ಲ ಒಣಗಿದೆ. ಎಲ್ಲ ಹುರಿಬೇಕು ಇವಾಗ. ಹುರಿಬೇಕು, ಹುರಿಬೇಕು, ಹುರಿಬೇಕು. ಹೀಗೆ.
ಮೊಬೈಲ್ ಹಿಡಿದ್ಬಿಟ್ರೆ ಹಿಂಗೆ. ಇದಕ್ಕೇನು ಸಣ್ಣಗೆ ಮಾಡ್ಕೊಳ್ಳೋಂಗಿಲ್ಲ ಉರಿ, ಸ್ವಲ್ಪ ಉರಿ ಸ್ವಲ್ಪ ದೊಡ್ಡದೇ ಇರಲಿ, ಏನಾಗಲ್ಲ. ಹೀಗೆ ಸೌಟು ಇಟ್ಕೊಂಡಿರೋದೊಂದು ಇಷ್ಟೇ ಹಾಕಬೇಕು, ಜಾಸ್ತಿ ಹಾಕೋಂಗಿಲ್ಲ. ಜಾಸ್ತಿ ಬೇಕಾದ್ರೆ ಹಾಕಿ ಹುರಿಬೋದು, ಆದರೆ ಇಷ್ಟು ಹಾಕಿದ್ರೆ ಚೆನ್ನಾಗಿ ಇದಾಗುತ್ತೆ. ಅಯ್ಯೋ, ಕಾವಲಿ ಬಿಸಿ, ಬಾಣಲೆ ಬಿಸಿಯಾಗಿರಲಿಲ್ವೇನೋ. ಬಾಣಲೆ ಬಿಸಿಯಾಗಿದ್ದರೆ ಬೇಗ ಆಗುತ್ತೆ. ಎಲ್ಲ ಹುರಿದಿರೋ ಅಕ್ಕಿ ನೋಡ್ರಿ, ಇದು ಮೂರ್ಕೆ ಹುರಿದು ಅಕ್ಕಿ ತೊಳೆದು ನೆನೆಸಿ ಹರವಿ ಆಗಲೇ ತಕ್ಷಣ ಒಂದು ಬಿಳಿ ಇದು ಕಾಟನ್ ಬಟ್ಟೆ ಮೇಲೆ ಹರಗಬೇಕು. ಅಷ್ಟೇ. ಒಂದು ಸ್ವಲ್ಪ ಒಂದೆರಡು ನಿಮಿಷ, ತೀರ ಕೆಂಪಗಾಗಬಾರ್ದು, ಸ್ವಲ್ಪ ಸ್ವಲ್ಪ ಬೆಳ್ಳಗೆ ಇರಬೇಕು, ತೀರ ಕೆಂಪಗಾಗಬಾರ್ದು. ಮೊದಲೆಲ್ಲ ಒಂದೊಂದು ಲೋಟ ಹಾಕಿ ಹುರಿದು ಬಿಡ್ತಿದ್ದೆ. ನೋಡೋಣ ಈ ಸಲ ಹಾಗೂ ಹುರಿಬೋದು, ಏನಾಗಲ್ಲ. ಆದರೂ ಈ ಥರ ಹಾಕಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಾಗುತ್ತೆ ಚಕ್ಲಿ. ಚಕ್ಲಿ ಹಿಟ್ಟು ಮಾಡ್ತಾ ಇರೋದು, ಆಯಿತಾ? ಅಷ್ಟೇ, ಜಾಸ್ತಿ ಏನು ಮಾಡಬೇಕಾಗಿಲ್ಲ. ಸ್ವಲ್ಪ ಒಂಚೂರು ಒಂಚೂರು ಅದಾಗಬೇಕು ಅಷ್ಟೆ. ಗೊತ್ತಾಯ್ತಲ್ಲ? ಅಕ್ಕಿ ಉದ್ದಿನಬೇಳೆ ತೊಳೆದು ಹರಿವಿರೋದು, ಇದು ಹುರಿದಿರೋದು. ಅದನ್ನು ಎಲ್ಲ ಹಾಗೆ ಮಾಡೋದು ಅಷ್ಟೆ.
ನೋಡಿ, ಈ ಥರ ಒತ್ತಿಟ್ಕೋಬೇಕು ಚಕ್ಲಿನ. ಈ ಥರ ಒತ್ತಿಟ್ಕೊಂಡು ಇದರಲ್ಲಿ ಹಿಂತಿರುಗಿಸೋದಷ್ಟೆ. ಇದನ್ನು ಹಿಂತಿರುಗಿಸೋದು. ಸ್ವಲ್ಪ ಫಸ್ಟ್ ಇಟ್ಗೆ ಅಂದರೆ ತುಂಬ ಸಣ್ಣ ಉರಿನಲ್ಲಿ ಮಾಡಬೇಕು ಚಕ್ಲಿ. ಇದು ಸ್ವಲ್ಪ ಲೇಟಾಗುತ್ತೆ. ಇದು ಸ್ವಲ್ಪ ಸಣ್ಣ, ನೋಡಿರಿ ಎಷ್ಟು ಸಣ್ಣ ಉರಿ, ಫುಲ್ಲು ಸಣ್ಣ. ಲಾಸ್ಟು ಒಂಚೂರು ಅಷ್ಟೇ ಮುಂದಕ್ಕೆ ಕೊಡ್ಬೋದು. ತುಂಬ ಕೆಂಪಾಯ್ತು ಫಸ್ಟ್ ಏಟ್ಗೆ, ಎಣ್ಣೆ ತುಂಬ ಕಾದ್ಬಿಟ್ಟಿತ್ತು, ಕೆಂಪಾಯಿತು. ನೋಡಿ, ಈ ಥರ ಬರುತ್ತೆ ಚಕ್ಲಿ, ಸೂಪರಾಗಿ ಬರುತ್ತೆ. ಇದು ಬಾರಿ ಟ್ರೆಡಿಷನಲ್ ಚಕ್ಲಿ. ಇದು ಜೊತೆ ಕರ್ಜಿಕಾಯಿ ಮಾಡ್ಕೊಂಬಿಟ್ರೆ ಸಾಕು, ಮಸ್ತು. ಇಲ್ಲ ಕೊಬ್ಬರಿ ಮಿಠಾಯೋ ಕರ್ಜಿಕಾಯೋ ಸಾಕು. ಇಷ್ಟಾದರೆ ತೆಗೆದುಬಿಡೋಣ. ಸ್ವಲ್ಪ ಬೆಳ್ಳಗೆ ತೆಗಿತೀವಿ. ಗೊತ್ತಾಯ್ತಲ್ಲ?